ನನ್ನ ನೆಚ್ಚಿನ ವಿದ್ಯಾರ್ಥಿಗಳೇ, ಈ ಒಂದು ವಿಡಿಯೋದಲ್ಲಿ ನಾವು ಪಾನ ಒತ್ತಕ್ಷರಗಳು ಇರುವಂತಹ ಪದಗಳನ್ನು ಓದುವಂತಹ ಪ್ರಯತ್ನವನ್ನು ಮಾಡೋಣ. ಶುರು ಮಾಡೋಣವೇ? ಎಸ್. ಮೊದಲನೇ ಪದ, ಮೊದಲನೇ ಅಕ್ಷರ ಆ, ಎರಡನೇದು ಪಾ ಇದೆ.
ಆ ಪ
ಪಾಗೆ ಯಾವ ಒತ್ತಕ್ಷರ ಹಾಕಿದ್ದಾರೆ? ಹೌದು, ಹೀಗೆ ಬರೆದ್ರೆ ಹೀಗೆ ಬರೆದ್ರೆ ಪ, ಇದಿಷ್ಟನ್ನೇ ಬರೆದ್ರೆ
ಪ
ಪಾ ಒತ್ತು. ಹೌದು, ಪಾಗೆ ಪಾವತ್ತಿದೆ. ಏನಂತ ಉಚ್ಚಾರ ಮಾಡಬೇಕು?
ಪ
ಫ ಅಂತ ಹೇಳ್ತವೆ. ಹೌದು, ಒತ್ತಕ್ಷರ ಇದ್ದಾಗ ಒತ್ತಿ ಉಚ್ಚಾರ ಮಾಡಿ ಮಕ್ಕಳೇ. ಆ ಪಾಗೆ ಪಾವತ್ತು ಫ.
ಹ ಪ
ವೆರಿ ಗುಡ್. ಅ ಫ ಅಪ್ಪ.
ತು
ತಕಂಬೂತು ಪಾಗೆ ಪಾವತ್ತು ಫ.
ಪ ಪ ತುಪ್ಪ.
ತು ಫ ತುಪ್ಪ. Very good.
ತೆ
ತಾಕೇತ್ವ ತೆ ಪಾಗೆ ಪಾವತ್ತು ಫ.
ಪ ತೆಪ್ಪ.
ತೆ ಫ ತೆಪ್ಪ.
The
ದಾಗೆ ತರ್ಕಟ್ಟು the ಪಾಗೆ ಪಾವತ್ತು ಫ.
ಪ ದಪ್ಪ.
ದ ಫ ದಪ್ಪ.
ಆ
ಆ
ಪು
ಪೂಗೆ ಪಾವತ್ತು ಫು. Very good.
Appu.
ಆ ಫು ಅಪ್ಪು.
ಕೆ
ಅವರ್ಗೀಯ ವ್ಯಂಜನ ಹ, ಇದು ಹಾನ ಗುಣಿತಾಕ್ಷರ.
ಹಿ
ಹಿ
ಪೆ
ಪೇಗೆ ಪಾವತ್ತು ಫೆ.
ಹಿಪ್ಪೆ.
ವೆರಿ ಗುಡ್. ಹಿ ಫೆ ಹಿಪ್ಪೆ.
ಸಿ ಪೆ ಪೆ ಸಿಪ್ಪೆ.
ಸಿ ಪೇಗೆ ಪಾವತ್ತು ಫೆ. ವೆರಿ ಗುಡ್. ಸಿ ಫೆ ಸಿಪ್ಪೆ.
ಕೆ ಕ ಪೆ ಪೆ ಕಪ್ಪೆ.
ಕೆ ಅಲ್ಲ ಇದು, ಕಾಗೆ ತರಗಟ್ಟು ಕ ಪೇಗೆ ಪಾವತ್ತು ಫೆ. ಕ ಫೆ ಕಪ್ಪೆ.
ಕೋ
ಕೊ
ಕಾಕೋತು ಅಕೋ
ಫ
ಫ
ಫ
ಳ
ಲ
ಳ
ಕೊಪ್ಪಳ.
ಕೊಪ್ಪಳ.
ಕೋ ಫ ಳ ಕೊಪ್ಪಳ.
ಕೊಪ್ಪಳ.
Very good.
ದು
ದು
ದಾಕೊಂಬೂಧು
ಫು ಪ
ಫ
ಪಾಗೆ ಪಾವತ್ತು ಫ.
ಟು
ಠು
ಟೂಗೆ ಯಾವುದು ಒತ್ತಕ್ಷರ ಇದೆಯಲ್ಲ?
ಠು
ಟಾವತ್ತ? ಆ ಟೂಗೆ ಟಾವತ್ತು ಠು.
ಠು.
ಓ, ಎರಡೆರಡು ಅಕ್ಷರಗಳಿಗೆ ಒತ್ತಕ್ಷರ ಇದೆ, ಎರಡೆರಡು ಅಕ್ಷರಗಳಿಗೆ ಒತ್ತಕ್ಷರ ಇದೆ.
ದುಪ್ಪಟ್ಟು.
ಸೊ ಒತ್ತಕ್ಷರ ಎಲ್ಲೆಲ್ಲಿದೆ ಅಲ್ಲೆಲ್ಲ ಒತ್ತಿ ಹೇಳಿ. ದು ಪಾಗೆ ಪಾವತ್ತು ಫ, ಟೂಗೆ ಟಾವತ್ತು ಠು, ಕೂಡ್ಸಿದ್ರೆ ದು ಫ ಠು ದುಪ್ಪಟ್ಟು.
ದುಪ್ಪಟ್ಟು.
ನೆಕ್ಸ್ಟ್ ಮುಂದಿನ ಅಕ್ಷರ, ಮುಂದಿನ ಪದ. ಇದು ಯಾವ ಅಕ್ಷರ ಇದು?
ತಾಕೆ ತೆ ಪ
ತೆ ಪಾಗೆ ಪಾವತ್ತು ಫ ಗಾಕೇತ್ವಾಗೆ.
ಗೆ ತಿಪ್ಪಿಗೆ.
ಏ ತಿ ಅಲ್ಲ ಕಣ್ರಿ, ಇದು
ಟೆ
ತೆ ತೆ ಫ
ಗೆ ತೆಪ್ಪಗೆ.
ಗೆ ತೆ ಫ ಗೆ ತೆಪ್ಪಗೆ. Very good.
ನಿ
ನಾಗುಣಸು ನಿ ಪಾಗೆ ಪಾವತ್ತು ಫ
ಫ ಟು
ಟೂಗೆ ಟಾವತ್ತು ಠು.
ಇಪ್ಪತ್ತು.
ಎಂಥದ್ದು?
ನಿಪ್ಪಟ್ಟು.
ನಿ ಫ ಠು ನಿಪ್ಪಟ್ಟು. Very good. ಯಾವ ಅಕ್ಷರ ಇದು? ಕ ಅಲ್ವೇ? ಕಾನ ಗುಣಿತಾಕ್ಷರ ಯಾವುದು?
ಕು.
ಕು. ಯಾವ ಅಕ್ಷರ?
ಆ ಪಾವಟು ಫ
ಹಾ, ಪಕಿಳಿ ಪಾಗೆ ಪಾವತ್ತು ಕೂಡ್ಸೇಳಿ ಫಾ
ರು ಕೊಪ್ಪಲು.
ಳು ಕೂಡ್ಸೇಳಿ ಎಂಥದ್ದು?
ಕೊಪ್ಪಲು.
ಕು ಅಲ್ಲ ಅದು, ಕಕಂಬು ಕು ಕು ಫ ಳು.
ಕುಪ್ಪಲು. ಕುಪ್ಪಲು.
ಪಕಿಳಿ ಪಾಗೆ ಪಾವತ್ತಿದೆ ಫ ಅನ್ಬೇಕು.
ಕುಪ್ಪಾರು.
ವೆರಿ ಗುಡ್. ಕು ಫ ಳು ಕುಪ್ಪಾಳು.
ಉ
ಉ
ಫು
ಪೂಗೆ ಪಾವತ್ತು ಫು.
ಫು ಉಪ್ಪು.
ಹಾ, ಉ ಫು ಉಪ್ಪು.
ಕ ಫು ಫು ಕಪ್ಪು.
ಕ ಪೂಗೆ ಪಾವತ್ತು ಫು ಕಪ್ಪು. Very good.
D
D ಅಲ್ಲ ಇದು.
ಠ
ಹಾ, ಟಾನ ಗುಣಿತಾಕ್ಷರ
ಟಿ
ಟಿ. ಎರಡನೇದು
ಫು
ಪೂಗೆ ಪಾವತ್ತು ಫು.
ಟಿಪ್ಪು.
Very good. T ಫು ಟಿಪ್ಪು.
ತ
ತಾಗೆ ತರ್ಕಟ್ಟು ತಾ ಪೂಗೆ ಪಾವತ್ತು ಫು
ಫು ಫು ತುಪ್ಪು.
ತು ಅಲ್ಲ ಅದು,
ಟಾಪು ತಪ್ಪು.
ತಾಪು ಅಂತನಾ? ಇದು ಬರೀ ತ ಅಷ್ಟೇ. ತ ಫು ತಪ್ಪು.
ಚಿ ಫು ಫು ಚಿಪ್ಪು.
ಚಿ ಪೂಗೆ ಪಾವತ್ತು ಫು ಚಿ ಫು ಚಿಪ್ಪು.
ಫು.
Very good.
ಆ ಫ
ಅ ಪಾಗೆ ಪಾವತ್ತು ಫ
ಅ ನೆ ಅಪ್ಪಣೆ.
ನೆ ಅ ಫ ನೆ ಅಪ್ಪಣೆ. ಗುಡ್.
ಚ ಫ
ಚ ಪಾಗೆ ಪಾವತ್ತು ಫ ಲಿ ಚ ಫ ಲಿ ಚಪ್ಪಲಿ.
ಲಿ ಚಪ್ಪಲಿ.
Very good.
ಚ ಫ
ಚ ಪಾಗೆ ಪಾವತ್ತು ಫ ರ ಚ ಫ ರ ಚಪ್ಪರ.
ಲ ಚಪ್ಪಲ.
ಗುಡ್.
ಪು ಫ
ಪು ಪಾಗೆ ಪಾವತ್ತು ಫ ಸ.
ಸ ಪು ಪು ಪ ಸ.
ವೆರಿ ಗುಡ್. ಪು ಫ ಸ ಪುಪ್ಪ ಸ.
ಕು
ಕಾಕುಂಬು ಕು ಪಾಗೆ ಪಾವತ್ತು ಫ ಸ ಕು ಫ ಸ ಕುಪ್ಪ ಸ.
ಪ ಸ ಕುಪ್ಪಸ. ಪಸ.
Very good.
ರ ಪ ಫ ನಿ.
ರ ಪಾಗೆ ಪಾವತ್ತು ಫ ನೀನದು ನಕೇತ್ವ ನೆ.
ನೆ. ರಪ್ಪನೆ.
ರ ಫ ನೆ ರಫನೆ.
ಉ.
ಯಾವ ಅಕ್ಷರ ಇದು? ಹಾಂ, ಯಾವ ಅಕ್ಷರ?
ಉ.
ಉ.
ಪ.
ಪಕಿಳಿ ಪಾಗೆ ಪಾವತ್ತು ಫ ರ
ಫ. ರ. ಉಪ್ಪಾರ.
ಉ ಫ ರ ಉಪ್ಪಾರ.
ನಿ.
ನಿ ಫ ನಿ
ಫ. ನಿ. ನಿಪ್ಪಾಣಿ.
ನಿ ಫ ನಿ ನಿಪ್ಪಾಣಿ. ಹೀಗೆ ಒತ್ತಕ್ಷರ ಪದ ಅಕ್ಷರವನ್ನು ಒತ್ತಿ ಉಚ್ಚಾರ ಮಾಡಿ.
ಪ.
ಪ ಪಕಿಳಿ ಪಾಗೆ ಪಾವತ್ತು ಫ ಇ
ಪ. ಇ. ಪಪ್ಪಾಯಿ.
ಪ ಫ ಇ ಪಪ್ಪಾಯಿ.
ಸ.
ಸಾಗೆ ತಕ್ಕಟ್ಟು ಸ ಪಾಗೆ ಪಾವತ್ತು ಫ ಳ ಸ ಫ ಳ ಸಫಳ.
ಫ. ಳ. ಸಪ್ಪಳ. ಸೊ.
ಸಾಕೋತ್ವ ಸೋ ಪೂಗೆ ಪಾವತ್ತು ಫು ಸೋ ಫು ಸೊಪ್ಪು.
ಫು. ಸೊಪ್ಪು. ಮು.
ಮಕೊಂಬು ಪೂಗೆ ಪಾವತ್ತು ಫು ಮುಪ್ಪು.
ಪು. ಮುಪ್ಪು.
ಗುಡ್.
ತೊ.
ತಾಕೋತ್ವ ತೋ ಪೇಗೆ ಪಾವತ್ತು ಫೆ
ಪೆ. ಪೆ. ತೊಪ್ಪೆ.
ತೋ ಫೆ ತೊಪ್ಪೆ.
ರೆ.
ರಕೇತ್ವ ರೇ ಪೇಗೆ ಪಾವತ್ತು ಫೆ ರೇ ಫೆ ರೆಫೆ.
ಪೆ. ರೆಪ್ಪೆ. ಟಿ.
ಟಿ ಪಾಗೆ ಪಾವತ್ತು ಫ ನಿ ಟಿ ಫ ನಿ ಟಿಪ್ಪಣಿ.
ಪ. ನಿ. ಟಿಪ್ಪಣಿ. ಆ.
ಅವರ್ಗೀಯ ವ್ಯಂಜನ ಹಾಗೆ ತಳಕಟ್ಟು ಹ ಪಾಗೆ ಪಾವತ್ತು ಫ ಳ ಹಾಂ, ಹೀಗೆ ಒತ್ತಕ್ಷರ ಪದನ ಒತ್ ಒತ್ತಕ್ಷರ ಇದ್ದಾಗ ಒತ್ತಿ ಉಚ್ಚಾರ ಮಾಡಿ.
ಪ. ತ. ಹಪ್ಪಳ.
ಹ ಫ ಳ ಹಪ್ಪಳ.
ಕು.
ಕು ಪಾಗೆ ಪಾವತ್ತು ಫ ಲೀಗೆ ಒಂದು ಒತ್ತಕ್ಷರ ಹಾಕಿದರೆ ಳ ಒತ್ತಲ್ಲ ಳಿ ಕು ಫ ಳಿ ಕುಪ್ಪಳ್ಳಿ.
ಪ. ಳಿ. ಳಿ. ಹುಬ್ಬಳ್ಳಿ. ಹುಬ್ಬಳ್ಳಿ.
Very good.
A.
A ಪಾಗೆ ಪಾವತ್ತು ಫ ತೇಗೆ ತಾವತ್ತ ಹಾಕಿ ಮತ್ತೆ ಒಂದು ಇನ್ನೊಂದು ಇದೆಯಲ್ಲ, ಇದು ಯಾವುದು?
ಫ. ಫ. ಥೈ. ಥೇ.
ಇಲ್ಲಿ ಕೆಳಗಿರೋದು
ಐವತ್ತು.
ಐ ಐತ್ವ ಥೇ ತೇಗೆ ತಾವತ್ತು ಥೇ ಅದಕ್ಕೆ ಐತ್ವ ಥೈ ಥೈ ದು
ಥೇ. ಥೈ. ದು. ಎಪ್ಪತ್ತೈದು.
ಎ ಫ ಥೈ ದು ಎಪ್ಪತ್ತೈದು. Very good.